ಹಾಯ್, ಹಲೋ, ನಮಸ್ಕಾರ friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ. ಒಂದು 4 ದಿವಸ ಆಯಿತು ಫ್ರೆಂಡ್ಸ್, ವಿಡಿಯೋ ಹಾಕೋಕ್ಕಾಗಿಲ್ಲ, ಸಾಂಗ್ ಹಾಕೋಕ್ಕಾಗಿಲ್ಲ. ಇವತ್ತು ಮಾಸ್ತಿಗುಡಿ ಮೂವಿಯಿಂದ ಸಾಂಗ್ ಹಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನ್ನ ಫುಲ್ ಸಾಂಗು ವಾಚ್ ಮಾಡಿ, ಗೊತ್ತಾಗುತ್ತೆ ಫ್ರೆಂಡ್ಸ್. ಬನ್ನಿ, ಇವಾಗ ಸಾಂಗ್ ಹಾಡೋದು ಸ್ಟಾರ್ಟ್ ಮಾಡೋಣ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ, ಮರುಭೂಮಿಗೆ ಮಳೆ ಇಳಿದಿರೋ ಹಾಗೆ ಅದು ಹೀಗೆ ತಾನನ ತಾನನ. ಕಣ್ಣ ಮುಂದೆ ಬಂದೆ ನೀನು ಅಂದೆ ಮೊದಲ ಕನಸು ಕಂಡೆ ನಾನು. ಓ ಕಣ್ಣ ಮುಂದೆ ಬಂದೆ ನೀನು ಅಂದೆ ಮೊದಲ ಕನಸು ಕಂಡೆ ನಾನು. ಆ ಕನಸಲ್ಲಿ ನಾರಾಣಿ ನೀರಾಜನೋ, ನಿನ್ನ ತೋಳಲ್ಲಿ ಅರಮನೆಯಲ್ಲಿ ನಾನು. ಸಾವು ಕೂಡ ನನ್ನ ನಿನ್ನ ಬೇರೆ ಮಾಡೋ ಮಾತೇ ಇಲ್ಲ ಇನ್ನು. ಇನ್ನು ನಗುವಾಚೆ ನೆರಳಾಗಿ ಕಾಪಾಡುವೆ, ಮರಳಿ ಮರಳಿ ಮತ್ತೆ ಜನಿಸಿ ಬರುವೆ. ಚಿಪ್ಪಿನೊಳಗಡೆ ಮತ್ತು ಮಲಗಿದೆ, ಮತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ, ಮರುಭೂಮಿಯ ಮರೆ ಇರಿದಿರುವ ಹಾಗೆ ಅದು ಹೀಗೆ ತಾನನ. ದೂರ ಇನ್ನು ದೂರ ದೂರ ಕರೆದುಕೊಂಡು ಹೋಗೋ ಮಾಯಾಗಾರ. ಓ ದೂರ ಇನ್ನು ದೂರ ದೂರ ಕರೆದುಕೊಂಡು ಹೋಗೋ ಮಾಯಾಗಾರ. ಈ ಭುವಿಯಾಚೆ ಕಡಲಾಚೆ ಮುಗಿಲಾಚೆಗೂ ಪ್ರತಿ ಜನ್ಮಕ್ಕೂ ಜೊತೆ ಬದುಕುವ ಹಾಗೆ ನೀನು. ಸೂರ್ಯ ಚಂದ್ರ ಎರಡು ತಂದು ನಿನ್ನ ಕಿವಿಗೆ ಇಡುವೆ ಒಡವೆ ಇಂದು. ಈ ಯುಗದಾಚೆ ಜಗದಾಚೆ ಬಾನಾಚೆಗೂ ಹುಡುಕಿ ಹುಡುಕಿ ಖುಷಿಯ ತಂದು. ಚಿಪ್ಪಿನೊಳಗಡೆ ಮತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ, ಮರುಭೂಮಿಯ ಮಳೆ ಇಳಿದಿರೋ ಹಾಗೆ ಅದು ಹೀಗೆ ತಾನನ. ಹೇ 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 ಇಷ್ಟು ನನ್ನ ಸಾಂಗು ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಫುಲ್ ವಾಚ್ ಮಾಡಿ, ಗೊತ್ತಾಗುತ್ತೆ ನಿಮಗೆ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದರಲ್ಲಿ ಒಂದು ಏನೋ ಒಂದು ಸ್ವಲ್ಪ ಅಟ್ರ್ಯಾಕ್ಟ್ ಆಗುವಂಥ ಸ್ವಲ್ಪ ಇರುತ್ತೆ. ಅಬ್ಸರ್ವ್ ಮಾಡಿ ನೀವು ನೋಡಿ, ಗೊತ್ತಾಗುತ್ತೆ. ಮುಂದೆ ಕೂಡ ನಾನು ಬ್ಲಾಗು, ಸಾಂಗು ಪ್ರತಿಯೊಂದು ಹಾಕ್ತಾ ಇರ್ತೀನಿ ಫ್ರೆಂಡ್ಸ್, ನೋಡ್ತಾ ಸಪೋರ್ಟ್ ಮಾಡಿ. ಹಾಗೇ ಲೈವಲ್ಲಿ ಕೂಡ ಬನ್ನಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನಗೆ ವಾಚ್ ಅವರ್ಗೋಸ್ಕರ ಲೈವ್ ಮಾಡ್ತಾಯಿದ್ದೀನಿ, ಸುಮ್ಮನೆ ಅಂತೂ ಇಲ್ಲ, ವಾಚ್ ಅವರಿಗೋಸ್ಕರ ಲೈವ್ ಮಾಡ್ತಾಯಿದ್ದೀನಿ. ಬಂದು ಸಪೋರ್ಟ್ ಮಾಡಿ, ನನ್ನ ಸಪೋರ್ಟ್ ಕೂಡ ನಿಮಗೆ ಇರುತ್ತೆ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಬೈ ಫ್ರೆಂಡ್ಸ್, ಎಲ್ಲರಿಗೂ ಟೇಕ್ ಕೇರ್. ಹಾಗೆ ನನ್ನ ವಿಡಿಯೋವನ್ನು ಫುಲ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ನಿಮಗೆ ನಾನು ಸಪೋರ್ಟ್ ಅಂತೂ ಖಂಡಿತ ಕೊಡ್ತೀನಿ, ನೀವು ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಓಕೆ, ಎಲ್ಲರಿಗೂ ಬಾಯ್, ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್.